ನಮಸ್ಕಾರ, NRTV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಇತ್ತೀಚಿನ ದಿನಗಳಲ್ಲಿ ತರೀಕೆರೆ ತಾಲೂಕಿನ ಲಿಂಗದಳ್ಳಿ ಹೋಬಳಿಯಲ್ಲಿ ಅದ್ದೂರಿಯಾದ ತರೀಕೆರೆ ತಾಲೂಕು ಪತ್ರಕರ್ತರ ಸಂಘದ ವತಿಯಿಂದ ಪತ್ರಿಕಾ ದಿನಾಚರಣೆಯನ್ನು ಹಮ್ಮಿಕೊಳ್ಳೋದು. ಈ ಒಂದು ಕಾರ್ಯಕ್ರಮವನ್ನ ಮಾನ್ಯ ಶಾಸಕರಾದ GS Srinivas ಅವರು ಹಾಗೆ ಗೋಪಾಲ್ ಕೃಷ್ಣ ಅವರು, ಇತರ ಪ್ರಮುಖ ವ್ಯಕ್ತಿಗಳು ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಅವರ ನಂತರ ಶಾಸಕರು ಮಾತನಾಡುತ್ತಾ,
ಬಸ್ ಪಾಸ್ ಅನ್ನು ಕೊಟ್ಟಿದ್ದಾರೆ, ಹೌದಲ್ಲ? ಏನೋ ಒಂದು ಸಹಾಯ ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಮಾಡಿದ್ದಾರೆ. ಕೆಲವು ಪತ್ರಿಕೆಗಳೇ ಇರೋದಿಲ್ಲ, ಪತ್ರಕರ್ತರು ಅಂತ ಓಡಾಡ್ತಾರಂತ ನಿಜವಾದ ಪತ್ರಕರ್ತರು ಅದನ್ನು ಖಂಡಿಸಬೇಕು. ID card ಇರ್ತದೆ ಅದಕ್ಕೆಲ್ಲ, ಪತ್ರಿಕೆ ಪ್ರೆಸ್ ಅಂತ ಹೇಳಿ ಯಾರು ಕೊಡ್ತಾರೋ ಗೊತ್ತಿಲ್ಲ. ಪತ್ರಿಕೆ ವರದಿಗಾರರು ಆಗಿರೋದಿಲ್ಲ, ಪತ್ರಿಕೆನೂ ಇರೋದಿಲ್ಲ, ಸಂಪಾದಕರು ಅಲ್ಲ, ಆದ್ರೂ ಪ್ರೆಸ್ ಕಾರ್ಡ್ ಇರ್ತದೆ. ಬಟ್ ಇಲ್ಲಿರೋದೆಲ್ಲ ನಿಜವಾದ ಪತ್ರಿಕೆ ಅದರಲ್ಲಿ ಏನು ಮಾತಿಲ್ಲ, ಸಂಬಂಧನೇ ಇರೋದಿಲ್ಲ ನಿಮಗೆ, ನಿಮಗೂ ಗೊತ್ತಿರಲ್ಲ ಪತ್ರಕರ್ತರ ಕಾರ್ಡ್.
ಈ ಒಂದು ಕಾರ್ಯಕ್ರಮದಲ್ಲಿ ತಾಲೂಕು ನೆಚ್ಚಿನ ಶಾಸಕರಾದಂತಹ GS Srinivas ಅವರಿಗೆ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂತಹ ಕೃಷ್ಣನಾಯಕನವರು ಹೃದಯ ಸ್ಪರ್ಶಿಯಾಗಿ ಒಂದು ಸನ್ಮಾನವನ್ನ ಮಾಡುವುದರ ಚಿತ್ರದಲ್ಲಿ ಕಾಣುತ್ತಿದ್ದೇವೆ.
ಪತ್ರಿಕಾ ರಂಗ ಇದು ಸರ್ಕಾರದ ದೇಶದ ನಾಲ್ಕನೇ ಅಂಗ ಅಂತ ಕರೀತಾರೆ. ಇಂಥ ಈ ಪತ್ರಿಕಾ ರಂಗ ನಿಜಕ್ಕೂ ಕೂಡ ಆಧುನಿಕ ದಿನಮಾನಗಳಲ್ಲಿ ಉತ್ತಮ ರೀತಿಯ ಸಮಾಜದ ಅಭ್ಯುದಯಕ್ಕಾಗಿ, ದೇಶದ ಉದ್ಧಾರಕ್ಕಾಗಿ, ದಮನಿತ ವರ್ಗಗಳ ಕಲ್ಯಾಣಕ್ಕಾಗಿ ಅತಿ ಹೆಚ್ಚಿನ ರೀತಿಯಲ್ಲಿ ಪರಿಶ್ರಮಿಸ್ತಾ ಇದೆ. ಹಾಗಾಗಿ ಇಂಥ ಈ ಒಂದು ಪತ್ರಿಕಾ ರಂಗದಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.
ಕೆಲಸದಲ್ಲಿ ನಿಷ್ಠೆ ಇತ್ತು. ಅವರ ನಿಷ್ಠೆಯಿಂದ ಸರ್ಕಾರದ ಆಗುಹೋಗುಗಳನ್ನ ಜನಸಾಮಾನ್ಯರಿಗೆ ಪತ್ರಿಕೆ ಮುಖಾಂತರವಾಗಿ ಇರ್ತಕ್ಕಂಥ ಪ್ರತಿಯೊಂದು ವಿಚಾರವನ್ನು ತಿಳಿಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ರು. ಮತ್ತೆ ನೇರ ನುಡಿ, ನಿಷ್ಠೆಯಿಂದ, ಸಾಮಾಜಿಕ ಕಳಕಳಿಯಿಂದ ಕೆಲಸವನ್ನು ಮಾಡ್ತಾ ಇದ್ರು. ಜೊತೆಗೆ ಒಬ್ಬರು ಹಿರಿಯರು ಪದ್ಮಭೂಷಣ ಪ್ರಶಸ್ತಿಯನ್ನ ಪಡೆದಂತಹ ಗುಂಡಪ್ಪನವರನ್ನ ಇವತ್ತು ಸ್ಮರಿಸ್ತಾ ಇದ್ದಾರೆ. ಕಾರಣ ಅವರು ಮಾಡುವಂತಹ ಒಂದು ಕೆಲಸ ಇವತ್ತು ನೀವೆಲ್ಲರೂ ನೋಡಿರ್ಬೋದು.
ಯಾವುದೋ ಒಬ್ಬ ವ್ಯಕ್ತಿ ಕೆಲಸಗಳನ್ನು ಮಾಡಿದ್ದಾರೆ, ಹಲವು ಗೋಶಾಲೆಗಳನ್ನು ಮಾಡಿದ್ದಾರೆ, ಸ್ಕೂಲ್ಗಳನ್ನು ನಡೆಸಿದ್ದಾರೆ, ಸಹಕಾರ ಅವಶ್ಯಕತೆ ಇರ್ತಕ್ಕಂಥವರಿಗೆ ಸಹಕಾರವನ್ನು ಮಾಡಿದ್ದಾರೆ. ಅವರು ಬದುಕಿದ್ದಾಗ ಅವರ ಬಗ್ಗೆ ಯಾವುದಾದ್ರೂ ಟಿವಿನಲ್ಲಾಗ್ಲಿ, ಯಾವುದಾದ್ರೂ ನ್ಯೂಸಲ್ಲಾಗ್ಲಿ, ಯಾವುದಾದ್ರೂ ಪತ್ರಿಕಾ ಮಾಧ್ಯಮಗಳಲ್ಲಾಗ್ಲಿ ಪ್ರಸಾರವನ್ನು ಮಾಡಿದ ಸಂಖ್ಯೆ ಬಹು ಕಡಿಮೆ. ಅದೇ ಇವತ್ತು ದರ್ಶನ್ ಅವರು ಮಾಡಿರ್ತಕ್ಕಂಥ ಒಂದು ಜವಾಬ್ದಾರಿ ಇದೆ. ಯಾರೇ ತಪ್ಪು ಮಾಡಲಿ, ಇವತ್ತು ನಮ್ಮ ರಾಜ್ಯದಲ್ಲಿರ್ಬೋದು, ರಾಷ್ಟ್ರದಲ್ಲಿರ್ಬೋದು, ಯಾವುದಾದ್ರೂ ಒಂದು ತಪ್ಪನ್ನ ಮಾಡ್ಲಿಕ್ಕೆ ಭಯಪಡ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣ ನೀವು ಪತ್ರಕರ್ತರು. ಅಷ್ಟು ಭಯಪಡಿಸ್ತಕ್ಕಂಥ ಶಕ್ತಿ, ಜೊತೆಗೆ ನಿಮ್ಮ ಜೇಬಲ್ಲಿರ್ತಕ್ಕಂಥ ಪೆನ್ನಿಗೆ ಇರ್ತಕ್ಕಂಥ ಒಂದು ಶಕ್ತಿ, ಆ ಶಕ್ತಿ ಭಗವಂತ ನಿಮಗೆ ಕೊಟ್ಟಿದ್ದಾನೆ. ಖಂಡಿತವಾಗ್ಲೂ ಆ ಶಕ್ತಿನ ನೀವು ಒಳ್ಳೆಯ ವಿಚಾರಗಳಿಗೆ, ಜೊತೆಗೆ ಒಳ್ಳೆಯ ಕೆಲಸ ಕಾರ್ಯಗಳಿಗೆ, ಹಾಗೂ ಯಾರೇ ತಪ್ಪು ಮಾಡಲಿ, ಅವರು ಎಷ್ಟೇ ದೊಡ್ಡ ವ್ಯಕ್ತಿಗಳಾಗಿರ್ಲಿ, ಅವ್ರನ್ನ ನೀವು ನೇರವಾಗಿ ಖಂಡಿಸ್ತಕ್ಕಂಥ ಒಂದು ಕೆಲಸ ಮಾಡಿ, ಖಂಡಿತವಾಗೂ ನಿಮ್ಗೂ ಸಹ ಒಳ್ಳೆಯ ಹೆಸರು ಬರ್ತದೆ.
ಇದೇ ಸಂದರ್ಭದಲ್ಲಿ ತರೀಕೆರೆ ತಾಲೂಕಿನ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಸುರೇಶ್ ಚಂದ್ರ ಅವರಿಗೆ ಅದ್ದೂರಿಯಾಗಿ, ಅಂದ್ರೆ ಮನಸ್ಪೂರ್ವಕವಾಗಿ ಒಂದು ಸನ್ಮಾನವನ್ನು ಕಾರ್ಯಕ್ರಮದಲ್ಲಿ ಮಾಡಿದ ನಂತರ ಅವರು ಮಾತನಾಡುತ್ತಾ,
ಪತ್ರಿಕೆನ ಓದ್ಬೇಕು. ಪತ್ರಿಕೆ ಓದ್ರೆ ನಿಮ್ಗೆ ನಾಲೆಡ್ಜ್ ಬಳಿ ಅಂದ್ರೆ ನಾವು ದಿನ ಬೆಳಗಾದ ಕೂಡಲೇ ಪತ್ರಿಕೆಗಳನ್ನ ಓದ್ತೀವಿ. ಕೆಲವರಂತೂ ರಾಜಕಾರಣಿಗಳೇ ಆಗಲಿ ಎಲ್ರಿಗೂ ಆಗಲಿ ಬೆಳಿಗ್ಗೆ ಎದ್ದ ತಕ್ಷಣ ಪೇಪರ್ ನೋಡದೇ ಇದ್ರೆ ಸಮಾಧಾನ ಇರಲ್ಲ. ಅದೇ ಟಿವಿನ ನೀವು ನೋಡ್ಬೋದು, ಗಂಟು ಗಂಟು ಅದನ್ನೇ ಹೇಳ್ತಿರ್ತಾರೆ, ಅದನ್ನೇ ತೋರಿಸ್ತಿರ್ತಾರೆ ಅಲ್ವಾ? ಆಗುತ್ತೆ ಅಂತೇಳಿ ಪ್ರತಿಯೊಬ್ಬರಿಗೂ ಗೊತ್ತಿತ್ತು. ಪತ್ರಿಕೆ ಬಂದ್ಮೇಲೆ ಗೊತ್ತಾಯ್ತು, ಇಲ್ಲ ಅಂದ್ರೆ ಮುಂಚೆ ಗೊತ್ತಾಗ್ತಿರ್ಲಿಲ್ಲ. ಅಲ್ಲೇನೋ ನಡೀತು, ಬೆಂಗಳೂರೇನೋ ನಡೀತು, ಡೆಲ್ಲಿಲೇನೋ ನಡೀತು ಅಂತ ಹೇಳ್ಬಿಟ್ಟು ವಿಚಾರ ನಮ್ಗೆ ಹೆಂಗ್ ಗೊತ್ತಾಗ್ತಿತ್ತು? ಈ ಪೇಪರ್ ಬಂದ್ಮೇಲೆ ನಿಮ್ಗೆಲ್ಲರಿಗೂ ಗೊತ್ತಾಯ್ತು. ಆದ್ರಿಂದ ಆ ನೆನಪಿಗೋಸ್ಕರ ನಾವು ಪತ್ರಿಕಾ ದಿನಾಚರಣೆಯನ್ನ ಮಾಡ್ತಿದ್ದೇವೆ.
ಅಂತೇಳಿ ಆ ನಿಟ್ಟಿನಲ್ಲಿ ಸಣ್ಣ ಸಣ್ಣ ಪೇಪರ್ ಇರ್ಬೋದು, ದೊಡ್ಡ ಪೇಪರ್ ಇರ್ಬೋದು, ಎಲ್ಲರೂ ಕೂಡ ಒಂದು ಚುನಾಯಿತ ಪ್ರತಿನಿಧಿಗಳನ್ನ ಸರಿದಾರುವಂತ ಮಾಡ್ತಕ್ಕಂಥ ಕೆಲಸವನ್ನ ಪತ್ರಿಕಾ ರಂಗದವರು ನಮ್ಮ ತಾಲೂಕಿನಲ್ಲೂ ಕೂಡ ಮಾಡ್ತಾ ಇದ್ದಾರೆ. ಅವರಿಗೆ ವಿಶೇಷವಾಗಿ ನಮ್ಮ ಶುಭಾಶಯಗಳನ್ನು ಹೇಳಿ, ಇಂಥ ಒಂದು ಸಂದರ್ಭದಲ್ಲಿ ಕರೆಸಿ ಮಾತ್ರ ಅವಕಾಶ ಕೊಟ್ಟಂತ ಎಲ್ಲ ಪತ್ರಿಕಾ ರಂಗ ಮಿತ್ರರಿಗೂ ಸೇರ್ತಕ್ಕಂಥ ಎಲ್ಲರಿಗೂ ಕೂಡ ನನ್ನ ಅಭಿನಂದನೆ.
ಒಂದು ತಾಲೂಕು ಪತ್ರಕರ್ತರ ಸಂಘದ ಅಡಿಯಲ್ಲಿ ಹಮ್ಮಿಕೊಂಡಂತಹ ಪತ್ರಿಕಾ ದಿನಾಚರಣೆಯಲ್ಲಿ ಲಿಂಗದಳ್ಳಿ ಹೋಬಳಿಯಲ್ಲಿರುವಂತಹ ಪತ್ರಿಕಾ ವಿತರಕರಿಗೆ ಒಂದು ಹೃದಯ ಸ್ಪರ್ಶಿ ಸನ್ಮಾನ ಮಾಡುವುದರ ಮೂಲಕವಾಗಿ, ಹಾಗೆ ಇವರನ್ನ ಕಾರ್ಮಿಕ ಇಲಾಖೆ ವತಿಯಿಂದ ಇವರಿಗೆ ನೀಡುವಂತಹ ಉಚಿತವಾದಂತಹ ಆರೋಗ್ಯ ವಿಮೆಯ ಕಾರ್ಡನ್ನು ಇಲ್ಲಿ ವಿತರಣೆ ಮಾಡ್ತಿರುವ ಚಿತ್ರದಲ್ಲಿ ಕಾಣ್ತದೆ. ಇದು ಒಂದು ಉತ್ತಮ ರೀತಿಯ ಒಂದು ಕೆಲಸ ಅಂತ ಹೇಳ್ಬೋದು. ಯಾಕೆಂದ್ರೆ ಪತ್ರಿಕಾ ವಿತರಕರು ಒಂದು ಕಾರ್ಮಿಕರೇ. ಯಾಕೆಂದ್ರೆ ಬೆಳಗ್ಗೆ ಎದ್ದು ಒಂದು ಹಾಕುವ ಸಂದರ್ಭದಲ್ಲಿ ಅಪಘಾತವಾದರೆ ಅವರಿಗೆ ಸುಮಾರು ಹಣವನ್ನು ಬರುತ್ತದೆ. ಇದಕ್ಕೆ ಆರೋಗ್ಯ ವಿಮೆ ಸಹ ನೀಡಿದ್ದಾರೆ.
ಹಾಗೆ ಈ ಸಂದರ್ಭದಲ್ಲಿ ಲಿಂಗದಳ್ಳಿ ಹೋಬಳಿಯಲ್ಲಿ ಕಾರ್ಯನಿರ್ವಹಿಸುವಂತಹ ಎಲ್ಲಾ ಪತ್ರಿಕಾ ಮಿತ್ರರಿಗೆ ಹೃದಯ ಸ್ಪರ್ಶಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಹೃದಯ ಸ್ಪರ್ಶಿಯಾಗಿ ಸನ್ಮಾನ ಮಾಡುತ್ತಿರುವ ಚಿತ್ರದಲ್ಲಿ ಕಾಣ್ತಿದ್ದೇವೆ. ನಾವು ಕೇವಲ ಒಂದು ಕಾರ್ಯಕ್ರಮ ಹಮ್ಮಿಕೊಂಡ್ರೆ ಸಾಲದು, ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ವಿಶೇಷತೆ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಕೃಷ್ಣನಾಯಕ್ನವರು ಅಂದ್ರೆ ಲಿಂಗದಳ್ಳಿ ಹೋಬಳಿಯಲ್ಲಿ SLC ಮತ್ತು PUC ಹೆಚ್ಚು ಅಂಕ ಪಡೆದಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶಾಸಕರ ಮೂಲಕವಾಗಿ ಸನ್ಮಾನ ಮಾಡುವ ಮೂಲಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಅರ್ಥಪೂರ್ಣವಾದ ಮೆರುಗನ್ನು ನೀಡಿದ್ದಾರೆ ಎಂದು ಹೇಳಬಹುದಾಗಿದೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲಿನ ಎಲ್ಲ ಪತ್ರಿಕಾ ಮಿತ್ರರು, ವಿತರಕರು, ಸಾರ್ವಜನಿಕರು, ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷ ರೀತಿಯಲ್ಲಿ ಭಾಗವಹಿಸುವ ಮೂಲಕವಾಗಿ ಈ ಒಂದು ಕಾರ್ಯಕ್ರಮವನ್ನ ಸಂಪೂರ್ಣವಾಗಿ ಯಶಸ್ವಿಗೊಳಿಸಿದ್ದಾರೆ ಎಂದು ಹೇಳಬಹುದು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ವಿದ್ಯಾರ್ಥಿಗಳಿರ್ಬೋದು, ಶಿಕ್ಷಕ ಉಪನ್ಯಾಸಕರಿರ್ಬೋದು, ಸ್ಥಳೀಯರಿರ್ಬೋದು, ಈ ಒಂದು ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕವಾಗಿ ಹೆಚ್ಚಿನ ಮಾತನ್ನ ನೀಡಿದ್ದಾರೆ. ನಮ್ಮ ತರೀಕೆರೆ ತಾಲೂಕಿನಲ್ಲಿ ಒಂದು ಭದ್ರಾ ಡ್ಯಾಮ್ ಇದೆ. ಈ ಒಂದು ಭದ್ರಾ ಡ್ಯಾಮ್ ಇಂದ ಸಂಪೂರ್ಣವಾಗಿ ಉಪಯೋಗವನ್ನ ಬೇರೆ ಜಿಲ್ಲೆಯವರು ಉಪಯೋಗಿಸ್ಕೊಳ್ತಾರೆ ನಿಟ್ಟಿನಲ್ಲಿ ಇದನ್ನು ಅರಿತಂತ ಶಾಸಕರು ತರೀಕೆರೆ ತಾಲೂಕು ಮತ್ತು ಅಜ್ಜಂಪುರ ತಾಲೂಕಿನ ಸಂಪೂರ್ಣವಾದ ಎಲ್ಲಾ ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಯನ್ನ ಕಾರ್ಯಕ್ರಮ ಅಡಿಯಲ್ಲಿ ಈಗ ನಾವು ನೋಡ್ತಾ ಇರುವುದು ಚಿತ್ರ ಬೊಗ್ಗೊಳ್ಳಿನಲ್ಲಿರುವಂತಹ ಒಂದು ಕೆರೆಗೆ ಭದ್ರಾ ಡ್ಯಾಮಿನಿಂದ ನೀರು ಬಿಡುತ್ತಿರುವಂತಹ ದೃಶ್ಯವಾಗಿದೆ. ಈ ದೃಶ್ಯ ತುಂಬಾ ನೋಡಕ್ಕೆ ಮನೋಹರ, ಯಾಕೆಂದ್ರೆ ಸಂಪೂರ್ಣವಾಗಿ ಭರ್ತಿ ಆಗ್ತಿದ್ದು ಈ ರೈತರ ಮುಖದಲ್ಲಿ ಹಸನನ್ನು ಕಾಣ್ತಾ ಇದೆ. ನೋಡಿ ಎಷ್ಟು ರಭಸವಾಗಿ ನೀರು ಬರ್ತಾ ಇದೆ. ಇದಕ್ಕೆ ಸ್ಥಳೀಯರು ತಮ್ಮ ಅಭಿನಂದನೆಯನ್ನ ಶಾಸಕರಾದ GS ಶ್ರೀನಿವಾಸ್ಗೆ ಸಲ್ಲಿಸ್ತಿದ್ದಾರೆ. ಯಾಕೆಂತಂದ್ರೆ ಇಂಥ ಕಾಲದಲ್ಲಿ ನಮಗೆ ನೀರಿನ ಕಾಲದಲ್ಲಿ ನೀರನ್ನ ಸಹ ನೀಡಿದಂತಹ ಮಹಾನ್ ಭಗೀರಥ ಅಂತ ಹೇಳ್ತಿದ್ದಾರೆ. ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಿದ್ದಾರೆ. ಒಟ್ಟಾರೆಯಾಗಿ ನಮ್ಮ ಅಜ್ಜಂಪುರ ತರೀಕೆರೆ ಮತ್ತು ತರೀಕೆರೆ ತಾಲೂಕಿನ ಎಲ್ಲಾ ಕೆರೆಗಳು ಸಂಪೂರ್ಣವಾಗಿ ಭರ್ತಿ ಆಗ್ತಿವೆ. ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘ ಅಜ್ಜಂಪುರ ಶಾಖೆಯಲ್ಲಿ ತೃತೀಯ ವರ್ಷದ ವಾರ್ಷಿಕ ಮಹಾಸಭೆಯನ್ನ ಹಮ್ಮಿಕೊಳ್ಳ ಈ ಒಂದು ಕಾರ್ಯಕ್ರಮವನ್ನ ವಿಠಲ್ ಕುಮಾರ್ ಹಮ್ಮಿಕೊಳ್ಳ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಸಮಾಜ ಸೇವಕರಾದಂತಹ AC Chandrapura ಈ ಕಾರ್ಯಕ್ರಮ ಉದ್ಘಾಟನೆ ಮಾಡುವುದರ ಮೂಲಕವಾಗಿ ಈ ಒಂದು ಅದ್ಯುಕ್ತವಾಗಿ ಕರ್ನಾಟಕ ಸರ್ಕಾರ ನಿವೃತ್ತ ಸಂಘದ ಮಹಾಸಭೆಗೆ ಒಂದು ಚಾಲನೆಯನ್ನ ನೀಡಲಾಯಿತು.
ಸಿ ಅಣ್ಣಪ್ಪ ಸ್ವಾಮಿ ಅವರನ್ನ ಸರ್ವ ಸದಸ್ಯರ ತೀರ್ಮಾನದೊಂದಿಗೆ ನಾಮಕರಣ ಮಾಡಿರ್ತೇವೆ. 3 ವರ್ಷದಲ್ಲಿ ಸದಸ್ಯರ ನೋಂದಣಿ ಮತ್ತು ಕಚೇರಿ ಪೀಠೋಪಕರಣಗಳನ್ನು ವ್ಯವಸ್ಥಿತವಾಗಿ ನಾವು ಈ ಸಂಘದಲ್ಲಿ ನಾವು ಬಹಳ ಅಚ್ಚುಕಟ್ಟಾಗಿ ಸಂಘವನ್ನ ನಡೆಸಿಕೊಂಡು ಇದುವರೆಗೂ ಕೂಡ ಬರ್ತಾ ಇದ್ದೇವೆ. ಪ್ರತಿ ತಿಂಗಳ ಎರಡನೇ ಶನಿವಾರ ಸರ್ವ ಸದಸ್ಯರ ಸಭೆಯನ್ನ ಕಾರ್ಯಕಾರಿ ಸಮಿತಿ ಸಭೆ ನಡೆಸುತ್ತಾ ಬಂದಿದ್ದು, ರಾಜ್ಯ ಸಂಘ ಎಲ್ಲ ಆಶೋತ್ತರಗಳಿಗೆ ಪೂರಕವಾಗಿ ಸ್ಪಂದಿಸುತ್ತಿರುತ್ತೇವೆ. ಈಗಾಗಲೇ ಕ್ರಮ ಕೈಗೊಂಡಿರುತ್ತೇವೆ.
ಇಷ್ಟು ಹೇಳಲಿಕ್ಕೆ ತಮ್ಮ ಮುಂದೆ ನಾನು.
ಈ ಒಂದು ಕಾರ್ಯಕ್ರಮದಲ್ಲಿ ಮಹಾನ್ ಗಣ್ಯರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಚಂದ್ರಪ್ಪನವರು ಇರ್ಬೋದು, ತಿಪ್ಪೇಸ್ವಾಮಿ ಸರ್ ಇರ್ಬೋದು, ಮುಂತಾದವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕವಾಗಿ ಹೆಚ್ಚು ಮೆರುಗನ್ನು ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ವಚನ ಗಾಯನವನ್ನು ಸಹ ಹಮ್ಮಿಕೊಳ್ಳಲಾಗಿತ್ತು. ಅದರ ಬಗ್ಗೆ ಈಗ ನೋಡೋಣ.
ಬಂತು ಶ್ರಾವಣ, ಓ ಬಂತು ಶ್ರಾವಣ, ಶ್ರಾವಣ, ಓ ಬಂತು ಕಾಡಿಗೆ, ಓ ಬಂತು ನಾಡಿಗೆ, ಓ ಬಂತು ಬೀಡಿಗೆ, ಓ ಬಂತು ಶ್ರಾವಣ.
ಕರ್ನಾಟಕ ರಾಜ್ಯ ನಿವೃತ್ತಿ ಸಂಘದ ಒಂದು ಅಜ್ಜಂಪುರ ಶಾಖೆ ವತಿಯಿಂದ ಹಮ್ಮಿಕೊಂಡಂತಹ ತೃತೀಯ ವರ್ಷದ ಮಹಾಸಭೆಗೆ ಎಲ್ಲಾ ಇಲಾಖೆಯ ನಿವೃತ್ತ ನೌಕರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕವಾಗಿ ಉತ್ತೇಜನ ರೀತಿಯಲ್ಲಿ, ಅಂದ್ರೆ ಯುವ ಉತ್ಸಾಹಕರಂತೆ ಭಾಗವಹಿಸುವ ಮೂಲಕವಾಗಿ, ಹೆಚ್ಚು ಭಾಗವಹಿಸುವ ಮೂಲಕವಾಗಿ ಕಾರ್ಯಕ್ರಮ ಸಂಪೂರ್ಣವಾಗಿ ಯಶಸ್ವಿಗೊಳಿಸಿದ್ದಾರೆ. ನಾವು ಚಿತ್ರದಲ್ಲಿ ಕಾಣ್ತಿದ್ದೇವೆ. ಎಲ್ಲಾ ಇಲಾಖೆಯ ನಿವೃತ್ತ ನೌಕರರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ನಿವೃತ್ತ ಸರ್ಕಾರಿ ನೌಕರರ ಒಂದು ಮಹಾಸಭೆ ಯಶಸ್ವಿ ಪೂರ್ಣವಾಗಿತ್ತು ಎಂದು ಹೇಳಬಹುದಾಗಿ, ಒಟ್ಟಾರೆಯಾಗಿ ಈ ಕಾರ್ಯಕ್ರಮ ಅದ್ದೂರಿಯಾಗಿ ಇತ್ತು ಎಂದು ಹೇಳಬಹುದಾಗಿದೆ. ಅಜ್ಜಂಪುರದ ಕೈಲಾಸಂ ಕಲಾಕ್ಷೇತ್ರದಲ್ಲಿ ಪ್ರತಿಷ್ಠಾಪಿರುವಂತಹ ಹಿಂದೂ ಮಹಾಸಭಾ ಗಣಪತಿಯ ಒಂದು ಕಮಿಟಿಯವರು ಬೃಹತ್ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳುತ್ತ ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಸಾರ್ವಜನಿಕರು ರಕ್ತದಾನ ಮಾಡುವ ಮೂಲಕವಾಗಿ ಒಂದು ರಕ್ತದಾನಕ್ಕೆ ಹೆಚ್ಚನ್ನ ಸಪೋರ್ಟ್ ಅನ್ನ ಮಾಡಿದ್ದಾರೆ. ಅದರ ಬಗ್ಗೆ ಸಂಪೂರ್ಣವಾಗಿ ನೋಡ್ತಾ ಇದ್ದಾರೆ. ಇದು 4ನೇ ವರ್ಷದ ಹಿಂದೂ ಮಹಾಸಭಾ ಗಣಪತಿಯ ವತಿಯಿಂದ ಹಮ್ಮಿಕೊಂಡಂತಹ ಒಂದು ಮಹಾ ರಕ್ತದಾನ ಶಿಬಿರದಲ್ಲಿ ಎಲ್ಲರೂ ಸಹ ಈ ಕಾರ್ಯಕ್ರಮದಲ್ಲಿ ರಕ್ತವನ್ನು ನಾವು ನೋಡ್ತಾ ಇದ್ವಿ. ಹಾಗೆ ಒಂದು ರಕ್ತದಾನವನ್ನು ಮಾಡಿದಂತ ಎಲ್ಲಾ ರಕ್ತದಾನಿಗಳಿಗೆ ಈ NRTV ಅಭಿನಂದನೆ ಸಲ್ಲಿಸ್ತದೆ. ಯಾಕೆಂತಂದ್ರೆ ರಕ್ತದಾನ ಮಹಾದಾನ ಅಂತ ಹೇಳ್ತೀವಿ. ಈ ಒಂದು ಇದನ್ನ ಶಿವಮೊಗ್ಗದ ಮೆಗಾನ್ ಆಸ್ಪತ್ರೆಯ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಉತ್ತಮವಾದ ಕೆಲಸಕ್ಕೆ ಎಲ್ಲರೂ ಸಹ ಶಬಾಷ್ಗಿರಿಯನ್ನು ನೀಡಿದ್ದಾರೆ. ಒಟ್ಟಾರೆಯಾಗಿ ಹಿಂದೂ ಮಹಾಸಭಾ ಗಣಪತಿಯ ಇದರಲ್ಲಿ ಅದ್ದೂರಿಯಾದ ಒಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಗಣೇಶನನ್ನು ವಿಶಿಷ್ಟ ರೀತಿಯಲ್ಲಿ, ವಿಶೇಷ ರೀತಿಯಲ್ಲಿ ಒಂದು ಪ್ರತಿಷ್ಠಾಪನೆ ಮಾಡಿ ವಿಸರ್ಜನೆ ಕಾರ್ಯಕ್ರಮ ಸಹ ನಡೀತಿದೆ. ನೀವು ನೋಡ್ತಿರೋದು ಯಗಟಿಯ ಕಡೂರು ತಾಲೂಕಿನ ಯಗಟಿಯ ಗ್ರಾಮದ ನಿರ್ಮಾಣವಾಗಿರುವಂತಹ, ಪ್ರತಿಷ್ಠಾಪನೆ ಮಾಡಿರುವಂತಹ ಒಂದು ಗಣೇಶ ವಿಗ್ರಹ. ಈ ಸಂದರ್ಭದಲ್ಲಿ ಸ್ಥಳೀಯ ಒಂದು ಕಲೆಯಾದಂತಹ ಕೋಲಾಟವನ್ನು ಆಡುವ ಮೂಲಕವಾಗಿ ಈ ಒಂದು ಗಣೇಶ ಪ್ರತಿಷ್ಠಾಪನೆ ವಿಸರ್ಜನೆ ಮಾಡ್ತಿದ್ದಾರೆ. ಇನ್ನು ಇದೊಂದು ಚಿತ್ರದಲ್ಲಿ ನೋಡ್ತಾ ಇದ್ದೀವಿ, ಎಷ್ಟು ಸೌಮ್ಯವಾಗಿ, ಎಷ್ಟು ನಿಶಬ್ದತೆಯೊಂದಿಗೆ, ಅದರಲ್ಲೂ ಸಹ ನಮ್ಮ ಗ್ರಾಮೀಣದಲ್ಲಿ ಬರುವಂತಹ ಎತ್ತುಗಳ ಮೂಲಕ, ಬಂಡಿಯ ಮೂಲಕ ಗಣಪತಿಯನ್ನ ಮೆರವಣಿಗೆ ಮಾಡುವ ಮೂಲಕ ವಿಸರ್ಜನೆ ಕಾರ್ಯಕ್ರಮಕ್ಕೆ ಹೊರಟಿತು ಎಂದು ಹೇಳಲಾಗಿದೆ. ಈ ದೃಶ್ಯವನ್ನು ನೋಡಿದರೆ ಯಾವುದೇ ಆಡಂಬರ ಇಲ್ಲ, ವೈಭವ ಇಲ್ಲ, ಆದರೂ ಸಹ ಒಂದು ಉತ್ತಮ ರೀತಿಯಲ್ಲಿ ಕಾಣ್ತಾ ಇದೆ. ಇದಕ್ಕೆ ನಾವು ತುಂಬ ತುಂಬ ಹೃದಯ ಅಭಿನಯವನ್ನು ಸಲ್ಲಿಸೋಣ.